ನಮಸ್ಕಾರ ಸ್ನೇಹಿತರೆ, MURTHY JSY YouTube ಚಾನಲ್ಗೆ ಸ್ವಾಗತ. ಸೂಪರ್ 8ಗೆ ಯಾರ್ಯಾರು ಕ್ವಾಲಿಫೈ ಆಗಿದ್ದಾರೆ, ಎಷ್ಟು ಟೀಮ್ ಇದೆ ಸೂಪರ್ 8ಅಲ್ಲಿ, ಎಷ್ಟು ಗ್ರೂಪ್ ಮಾಡಿದ್ದಾರೆ ಸೂಪರ್ 8ಅಲ್ಲಿ ಸ್ನೇಹಿತರೆ, ಈ ಸ್ಟೇಜಲ್ಲಿ ನಾವು ಸೂಪರ್ 8 ಸ್ಟೇಜ್ನ ನೋಡೋಣ ಸ್ನೇಹಿತರೆ, ಎಷ್ಟು ಗ್ರೂಪ್ ಇದೆ ಅಂತ. ಸೊ ಸೂಪರ್ 8ಅಲ್ಲಿ ಎರಡು ಗ್ರೂಪ್ ಮಾಡಿದ್ದಾರೆ. ಸೊ 8 ಗ್ರೂಪ್ ಸೆಲೆಕ್ಟ್ ಆಗಿದೆ, ಆಲ್ರೆಡಿ ಎಂಟ್ರಿ ಕೊಟ್ಟಿದ್ದಾರೆ ಸೂಪರ್ 8ಗೆ. ಸೊ ಎರಡು ಗ್ರೂಪ್ ಯಾವುದು, ಎರಡು ಗ್ರೂಪ್ ಅಂದರೆ ಎ ಗ್ರೂಪ್ ಒಂದು ಹಾಗೂ ಬಿ ಗ್ರೂಪು. ಸೊ ಎ ಗ್ರೂಪಲ್ಲಿ ಎಷ್ಟು ಜನ ಇದ್ದಾರೆ? ಸೊ 4 ಟೀಮ್ ಇದೆ ಸ್ನೇಹಿತರೆ ಎ ಗ್ರೂಪಲ್ಲಿ. ಬಿ ಗ್ರೂಪು ಅಷ್ಟೇ, ಬಿ ಗ್ರೂಪಲ್ಲಿ 4 ಟೀಮು. ಸೊ ಎ ಗ್ರೂಪಲ್ಲಿ ಯಾರ್ಯಾರು ಆಡ್ತಿದ್ದಾರೆ, ಯಾವ ಟೀಮ್ ಆಡ್ತಿದ್ದಾರೆ ಅಂದರೆ, ಸೊ ಎ ಗ್ರೂಪಲ್ಲಿ india, Australia, Afghanistan ಹಾಗೂ Bangladesh, ಈ 4 ಟೀಮು ಎ ಗ್ರೂಪಲ್ಲಿ ಆಡ್ತಿದ್ದಾರೆ ಸ್ನೇಹಿತರೆ. ಬಿ ಗ್ರೂಪಲ್ಲಿ ಯಾರು ಆಡ್ತಿದ್ದಾರೆ ಅಂದರೆ, so USA, West Indies, England ಹಾಗೂ ಸೌತ್ ಆಫ್ರಿಕಾ, ಈ 4 ಟೀಮು ಬಿ ಗ್ರೂಪಲ್ಲಿ ಆಡ್ತಿದ್ದಾರೆ ಸ್ನೇಹಿತರೆ. ಸೊ ಸೂಪರ್ 8ಗೆ ಭಾರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ ಸೂಪರ್ 8 ಮ್ಯಾಚಸ್ಸು. ಸೊ ನಾವಂತೂ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ, ಸೂಪರ್ 8 ಎಲ್ಲ ಮ್ಯಾಚಸ್ಸು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ, ಯಾಕೆಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ ಸೂಪರ್ 8. ಈ ವರ್ಲ್ಡ್ ಕಪ್ಪಲ್ಲಿ ಸೂಪರ್ 8 ಅಂದ್ರೆ ತುಂಬ ಆಲ್ಮೋಸ್ಟ್ ಎಲ್ಲ ನೋಡ್ತಾರೆ, ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಇದು ಆಲ್ಮೋಸ್ಟ್ ಎಲ್ಲ ಮ್ಯಾಚಸ್ಸು ವೆಸ್ಟ್ ಇಂಡೀಸಲ್ಲಿ ನಡೀತಿದೆ ಸ್ನೇಹಿತರೆ. ಸೂಪರ್ 8 ಮ್ಯಾಚಸ್ ಅಂತೂ ನಮ್ಮ ಟೀಮ್ india ಗೆ ಇದು ಬಿಗ್ ಚಾಲೆಂಜ್ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಪಿನ್ ಟ್ರ್ಯಾಕು ಅದೂ ವೆಸ್ಟ್ ಇಂಡೀಸಲ್ಲಿ ನಾವು ನೋಡಿರ್ತೀವಿ ಆಲ್ಮೋಸ್ಟ್ ಎಲ್ಲ ಸ್ಪಿನ್ ಟ್ರ್ಯಾಕೆ. ಸೊ ಆ ಸ್ಪಿನ್ ಟ್ರ್ಯಾಕಿಗೆ ಸೂಟಬಲ್ ಆಗುವಂಥ ಪ್ಲೇಯರ್ಸು ನಮ್ಮಲ್ಲಿದ್ದಾರೆ ಸ್ನೇಹಿತರೆ. ಕುಲ್ದೀಪ್ ಯಾದವ್ ಇದ್ದಾರೆ ಹಾಗೂ ಚಾಹಲ್ ಇದ್ದಾರೆ. ಅವರಿಬ್ಬರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಚೂಸ್ ಮಾಡೇ ಮಾಡ್ತಾರೆ ನಮ್ಮ ಟೀಮ್ india. ಯಾಕಂದರೆ ಟೀಮ್ india ಗೆ ಚಾಲೆಂಜ್ ಇದ್ದೇ ಇರುತ್ತೆ ಆ ಸ್ಪಿನ್ ಟ್ರ್ಯಾಕಲ್ಲಿ ಆಡೋದಕ್ಕೆ. ನಂಗೆ ಭಾರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ ಇದು ಟೀಮ್ india ಗೆ. ಸೊ ನಮಗೂ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಸೊ ಸೂಪರ್ 8 ಮ್ಯಾಚಸ್ನ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ. rohitsharma ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸ್ನೇಹಿತರೆ, ಓಪನಿಂಗ್ ಪೇರ್ಸ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಸೊ ನಾವು ಓಪನಿಂಗ್ ಪೇರ್ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಬಟ್ ಸೂಪರ್ 8 ಮ್ಯಾಚಸ್ಸಲ್ಲಿ ನಾವು ಕಮ್ಬ್ಯಾಕ್ ಅಂತೂ ಮಾಡೇ ಮಾಡ್ತೀವಿ. ವಿರಾಟ್ ಕೊಹ್ಲಿ ಹಾಗೂ rohitsharma ಇಬ್ಬರೇ ಚೇಂಜಸ್ಸು, ಯಾವುದೇ ಚೇಂಜಸ್ ನಡೆಯಲ್ಲ. ಸೊ ನಾವು ಇಬ್ಬರು ಓಪನ್ ಮಾಡೇ ಮಾಡ್ತೀವಂತ ಸೊ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ rohitsharma. England team world record create ಮಾಡಿದ್ದಾರೆ ಸ್ನೇಹಿತರೆ. ಅದು ಚೇಸಿಂಗಲ್ಲಿ ಸೊ 3.1 ಅವರಲ್ಲೇ ಚೇಸ್ ಮಾಡಿದ್ದಾರೆ. ಇದು ರೆಕಾರ್ಡ್ ಅಂತಲೇ ಹೇಳ್ಬೋದು. ಯಾವ ಟೀಮ್ ಈ ಥರ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಬಟ್ ವರ್ಲ್ಡ್ ಕಪ್ಪಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಇವರು. ಈ ಸೂಪರ್ 8ಗೆ ಸೆಲೆಕ್ಟೇ ಆಗ್ತಿರ್ಲಿಲ್ಲ, ಬಟ್ ಆ ರನ್ ರೇಟಿಂದ ಸೆಲೆಕ್ಟ್ ಆಗಿದ್ದಾರೆ. ಓನಮ್ ವಿರುದ್ಧ ಸೊ 51 ರನ್ ಹೊಡೆದಿದ್ದಾರೆ 3.1 ಓವರಲ್ಲೇ.
ಸೊ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾರೆ, ಚೇಸ್ ಮಾಡೋಕೆ ಗೆದ್ದಿದ್ದಾರೆ ಸ್ನೇಹಿತರೆ. ಸೊ ಓನಮ್ ಅವರು ಒಂದು 47 ರನ್ ಟಾರ್ಗೆಟ್ ಕೊಡ್ತಾರೆ ಇಂಗ್ಲೆಂಡ್ ಟೀಮ್ಗೆ. ಸೊ ಇಂಗ್ಲೆಂಡ್ ಅವರು 3.1 ಓವರಲ್ಲೇ ಸೊ 51 ರನ್ ಹೊಡೆದಿದ್ದಾರೆ ಸ್ನೇಹಿತರೆ. ಅದು ವರ್ಲ್ಡ್ ರೆಕಾರ್ಡ್ ಅಂತಲೇ ಹೇಳ್ಬೋದು. ಸೊ ಇವರು ವಿನ್ ಆಗಿದ್ದಕ್ಕೆ ಸೂಪರ್ 8 ಸೆಲೆಕ್ಟ್ ಆಗಿದ್ದಾರೆ. ಇವರು ಸೆಲೆಕ್ಟೇ ಆಗ್ತಾ ಇರಲಿಲ್ಲ. ಸೊ ಇಂಗ್ಲೆಂಡ್ ಟೀಮು ನೋಡಿ ಎಂಥ ಕಮ್ಬ್ಯಾಕ್ ಮಾಡಿದ್ದಾರೆ ಇಂಗ್ಲೆಂಡ್ ಟೀಮು. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಸೂಪರ್ 8 ಮ್ಯಾಚಸ್ಸಲ್ಲಿ ಯಾರು ವಿನ್ ಆಗ್ತಾರಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much.